ಇದು ಈ ಕಡೆ.
ಎಲ್ರಿಗೂ ನಮಸ್ಕಾರ. 10ನೆಯ ವಿಶ್ವ ಯೋಗ ದಿನಾಚರಣೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಒಂದು ಅತ್ಯಂತ ಹೆಮ್ಮೆಯ ಸಂಗತಿ ಅಂದರೆ, ನಮ್ಮ ಜಿಲ್ಲೆಯ, ಅಂದರೆ ಅರ್ಥಾತ್ ನಮ್ಮ ತಾಲೂಕಿನ ಅತ್ಯಂತ ಹಿಂದುಳಿದ ಗ್ರಾಮ ಮಾರಲಗೋಡು, ತುಮ್ರಿ ಬ್ಯಾಕ್ವರ್ಡ್ ಅಂತ ಕರಿತೇವೆ. ಅದರ ಹಿಂದುಳಿದ ಗ್ರಾಮದಿಂದ ಬಂದಂತಹ ಸಂಧ್ಯಾ ನನ್ನ ಪಕ್ಕದಲ್ಲಿದ್ದಾಳೀಗ. ಅವಳು ಯೋಗದಲ್ಲಿ ಯೋಗ MScಯನ್ನು ಮಾಡುವ ಮೂಲಕ ಒಬ್ಬ ಆಥರೈಸ್ಡ್ ಕನ್ಸಲ್ಟೆಂಟ್ ಮತ್ತು ನಮ್ಮ ಯೋಗ ಕಾಲೇಜಿನ ಪ್ರಿನ್ಸಿಪಾಲ್ ಆಗಿ ಅವಳೀಗ ಕೆಲಸ ಮಾಡ್ತಾ ಇದ್ದಾಳೆ. ಒಂದು ಸಾಮಾನ್ಯ ಕುಗ್ರಾಮದ ಹುಡುಗಿ ಇವತ್ತು ಆ ಹಂತಕ್ಕೆ ಬೆಳೆದಿರೋದು ಈ ಯೋಗ ದಿನಾಚರಣೆಯ ಸಂದರ್ಭದಲ್ಲಿ ಅತ್ಯಂತ ಹೆಮ್ಮೆ ಅಂತ ಅನ್ನಿಸ್ತಾ ಇದೆ. ನಾನು ಈಗ ಸಂಧ್ಯಳನ್ನು ಪರಿಚಯ ಮಾಡಿಕೊಳ್ಳೋದಕ್ಕೆ ಅತ್ಯಂತ ಹೆಮ್ಮೆ ಅಂತ ಅನ್ನಿಸ್ತಾ ಇದೆ.
ಓಕೆ, ಮಾತಾಡಿ ಅಮ್ಮ.
ಹೆಸರು, ಹೆಸರು.
ನನ್ನ ಹೆಸರು ಸಂಧ್ಯಾ. ನಮ್ಮೂರು ಸಾಗರ ತಾಲೂಕಿನ ಒಂದು ಮಾರ್ಲುಗೋಡು ಅನ್ನೋ ಗ್ರಾಮದಲ್ಲಿ ನನ್ನ ಮನೆ ಇರೋದು. ಅಪ್ಪ ಅಮ್ಮ ಎಲ್ಲರದ್ದು ಅಲ್ಲೇ. ಯೋಗ ಅನ್ನೋ ಒಂದು ವಿಚಾರದ ಬಗ್ಗೆ ನನಗೆ ಆಸಕ್ತಿ ಮೂಡೋ ಹಾಗಾಗಿದ್ದು ವನಶ್ರೀ ಶಾಲೆ ಬಂದು ಮಂಜಪ್ಪ ಮಾಮ ನನ್ನನ್ನು ರಾಷ್ಟ್ರಮಟ್ಟಗಳದವರೆಗೆ ಯೋಗ ಸ್ಪರ್ಧೆಯಲ್ಲಿ ಭಾಗವಹಿಸುವಂಥ ಅವಕಾಶವನ್ನು ಮಾಡಿಕೊಟ್ರು. ಸೊ ಅದೇ ಆಸಕ್ತಿ ಆಧಾರದ ಮೇಲೆ ನಾನು ಯೋಗ MScಯನ್ನು ಕೂಡ ಮಾಡಿದ್ದೀನಿ. ಮಾಡಿ ಹಾಗೆ ನಾನು ಬೆಂಗಳೂರಲ್ಲಿ ಅಲ್ಲಿ ಇಲ್ಲಿ ಎಲ್ಲ ವರ್ಕ್ ಮಾಡಿದ್ದೀನಿ. ಆದರೂ ಕೂಡ ನನಗೆ ನಮ್ಮ ಶಾಲೆಗೆ ಸಂಬಂಧಪಟ್ಟ ಹಾಗೆಯೇ ಕೆಲಸ ಮಾಡಬೇಕು, ನಮ್ಮ ತಾಲೂಕಲ್ಲಿ ನಮ್ಮ ಜಿಲ್ಲೆಯ ಒಂದು ವ್ಯಾಪ್ತಿಯಲ್ಲೇ ಇರಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ವನಶ್ರೀ ಶಾಲೆಗೆ ಮತ್ತೆ ಈಗ ಹೊಸ ಯೋಜನೆ ಜೊತೆ ಬಂದಿದ್ದೀನಿ. ಸೊ ಇದಕ್ಕೆ ನಮ್ಮ ಮಂಜಪ್ಪ ಮಾಮ, ನಮ್ಮ ಗುರುಗಳಾಗಿರುವಂಥ ಮಂಜಪ್ಪ ಮಾಮ ಅವರು ಸಹಕರಿಸ್ತಾ ಇರ್ತಾರೆ. ಅವರಿಗೆ ನನ್ನ ಧನ್ಯವಾದಗಳು.
ಅಪ್ಪ ಏನು ಮಾಡ್ಕೊಂಡಿದ್ದಾರೆ? ಅಮ್ಮ?
ಅಪ್ಪ ಮತ್ತು ಅಮ್ಮ ಫಾರ್ಮರ್, ಅಂದರೆ ಕೃಷಿ ಕೆಲಸವನ್ನು ಮಾಡ್ತಾರೆ ಅಷ್ಟೆ.
ನಮ್ಮ ಶಶಿಧ್ವನಿ ಮತ್ತು ಸಾಗರ ದರ್ಪಣ ಕಡೆಯಿಂದ ಹೃತ್ಪೂರ್ವಕವಾದ ಶುಭಾಶಯ.
ಈ ಪ್ರಾಥಮಿಕ ಶಾಲೆ ಎಲ್ಲಿಂದ ಎಲ್ಲಿ ತನಕ ಓದಿದ್ರಿ ನೀವು?
ಪ್ರಾಥಮಿಕ ಶಾಲೆ ನಾನು ಮಾರಲಗೋಡಲ್ಲೇ ಓದಿದ್ದೀನಿ. ಅಲ್ಲಿ ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ಆಂಜನಪಟ್ಟಿ ಅನ್ನೋ ಒಬ್ಬರು ಸರ್ ನನಗೆ ಯೋಗನ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿಸಿದ್ರು. ಅದಾದಮೇಲೆ ನನ್ನ ಒಂದು ಕಲೆಯನ್ನು ಪ್ರತಿಭಾ ಕಾರಂಜಿಯಲ್ಲಿ ಗುರುತಿಸಿ ನನ್ನನ್ನು ವನಶ್ರೀಗೆ ಕರ್ಕೊಬಂದಿದ್ದು ಮಂಜಪ್ಪ ಮಾಮ.
ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಮಂಜಪ್ಪನವರ ಸಹಕಾರದಿಂದ ತಾವು ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ ಅಂತ ನಾವು ಶುಭ ಹಾರೈಸ್ತೀವಿ.
ನೀವು ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ ಅಂತ ನಮ್ಮಿಂದ ಹಾರೈಕೆ.
ಒಳ್ಳೆಯದಾಗಲಿ.
ಧನ್ಯವಾದ.
ಈ ಫೋನ್ ಸ್ವಲ್ಪ ಹೊತ್ತು. ಇನ್ನೊಂದು ಇದೇ ಸಂದರ್ಭದಲ್ಲಿ ಅತ್ಯಂತ ಹೆಮ್ಮೆಯ ಸಂಗತಿ ಅಂದರೆ, ಎರಡು ಒಂದು ಚಿನ್ನ ರತ್ನಗಳನ್ನು ನಾನು ಪಕ್ಕದಲ್ಲಿ ಇಟ್ಕೊಂಡಿದ್ದೇನೆ. ಒಂದು ಬೆಳಗಾಮಿನ ಬಹಳ ಮೂಲೆಯ ಒಂದು ಹುಡುಗಿ, 12 ವರ್ಷದಿಂದ ಇಲ್ಲಿ ಇದ್ದಾಳೀಗ. ಈಗ ಅವಳು ವರ್ಲ್ಡ್ ರೆಕಾರ್ಡ್, ಯೋಗದಲ್ಲಿ ಒಂದು ವರ್ಲ್ಡ್ ರೆಕಾರ್ಡನ್ನು ಮಾಡೋದಕ್ಕೆ ಸಿದ್ಧವಾಗ್ತಾ ಇದ್ದಾಳೆ. ಅಷ್ಟೇ ಅಲ್ಲ, ಗಿನ್ನಿಸ್ ವರ್ಲ್ಡ್ ರೆಕಾರ್ಡಿಗೆ ಅವಳು ತಯಾರಿ ನಡೆಸಿದ್ದಾಳೆ. ಅದಕ್ಕೀಗ ಕೆಲವೇ ತಿಂಗಳುಗಳಲ್ಲಿ ಈ ಥರದ ಗಿನ್ನಿಸ್ ರೆಕಾರ್ಡನ್ನು ಮಾಡ್ತೇವೆ.
ಅವ್ರ ಹೆಸರು?
ವಂದಿತಾ. ವಂದಿತಾ ಅವಳು ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥ ಒಂದು ಚಕ್ರಾಸನವನ್ನು ಮಾಡ್ತಾಳೆ. 300 ಕೌಂಟ್ನಷ್ಟು ಮಾಡ್ತಾಳೆ.
ಯಾವ ಊರವ್ರದ್ದು?
ಮೂಲತಃ ಬೆಳಗಾಂ, ಆದರೆ 12 ವರ್ಷಗಳಿಂದ ಇಲ್ಲೇ ಇದ್ದು, ಅಂದರೆ ಸುಮಾರು 1ನೇ ತರಗತಿ ಶಿಶುವಿಹಾರದ ಮಟ್ಟದಿಂದ ಇಲ್ಲೇ ಇದ್ದು ಓದಿದ್ದಾಳೆ. ಇವತ್ತು ಅವಳು ವರ್ಲ್ಡ್ ರೆಕಾರ್ಡಿಗೆ ಸಿದ್ಧವಾಗ್ತಾ ಇದ್ದಾಳೆ.
ಮತ್ತೊಬ್ಬರು ಇದಾರಲ್ಲ ಪಕ್ಕದಲ್ಲಿ?
ಹೌದು.
ಅವರು?
ಹಾಗೆ ಪಕ್ಕದಲ್ಲಿ ಪ್ರಜ್ವಲ್ ಇದ್ದಾನೆ. ಅವನು ಶಿವಮೊಗ್ಗದ ಹತ್ತಿರ ಇನ್ನೊಂದು ಹಳ್ಳಿಯವನು. ಅವನು ಸಹ ಯೋಗದ ವರ್ಲ್ಡ್ ರೆಕಾರ್ಡಿಗೆ ಸಿದ್ಧವಾಗ್ತಾ ಇದ್ದಾನೆ. ಅದರಲ್ಲಿ ವಿಶೇಷ ಅಂದರೆ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲದೇ ಇರುವಂಥ ಕೆಲವು ಆಸನಗಳನ್ನು ಇತ್ಯಾದಿಯನ್ನು ಅವರು ಮಾಡ್ತಾ ಇದ್ದಾರೆ. ಇನ್ನೊಂದು 3 ತಿಂಗಳಲ್ಲಿ ಸ್ಪಾನ್ಸರ್ಸ್ ಎಲ್ಲ ಸಿಕ್ಕಿದ್ದಾರೆ. ಒಂದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಸಾಗರದಲ್ಲಿ ಅದನ್ನು ಮಾಡುವಂಥ ತಯಾರಿ ನಡೀತಾ ಇದೆ. ವಿಶ್ವ ಯೋಗ ದಿನಾಚರಣೆಯ ಸಂದರ್ಭದಲ್ಲಿ ಅದರ ಡೆಮೋ ಈಗ ಮಾಡಿ ಎ ಸಿ ಅವರ ಸಮ್ಮುಖದಲ್ಲಿ ಅದರ ಡೆಮೋವನ್ನು ಆಕೆ ಮಾಡೋಳಿದ್ದಾಳೀಗ.
ಈಗ
ಈಗ ಸ್ವಲ್ಪ ಹೊತ್ತಿನಲ್ಲಿ ಎ ಸಿ ಅವರೀಗ ಯಾರ್ಯಾರು ನಮ್ಮ ಇದರಿಂದ ಒಲಿಂಪಿಯಾಡ್ಗೆ ಆಯ್ಕೆಯಾಗಿ ಹೋಗ್ತಾ ಇದ್ದಾರೆ, ಅವರನ್ನು ಮಾನ್ಯ ಎ ಸಿ ಅವರು ಮತ್ತು ಮಿಕ್ಕೆಲ್ಲ ವ್ಯಕ್ತಿಗಳು ಅವ್ರನ್ನ ಬೀಳ್ಕೊಟ್ಟು ಶುಭವನ್ನು ಹಾರೈಸೋರಿದ್ದಾರೆ. ಪ್ರಜ್ವಲ್ ಇತ್ಯಾದಿಯವರು 5 ಮಕ್ಕಳು ನಮ್ಮ ಭಾಗದಿಂದ ಯೋಗ ಒಲಿಂಪಿಯಾಡ್ಗೆ ನ್ಯಾಷನಲ್ಲಿಗೆ ಆಯ್ಕೆಯಾಗಿದ್ದಾರೆ. ಇದು ನಮ್ಮ ತಾಲೂಕಿಗೆ, ನಮ್ಮ ರಾಜ್ಯಕ್ಕೆ ಮತ್ತು ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆ ಇದು. ಯಾಕೆಂದರೆ ಇಲ್ಲಿಂದ ನ್ಯಾಷನಲ್ಸಿಗೆ ಆಯ್ಕೆಯಾಗೋದು ಸಣ್ಣ ಕೆಲಸಗಳೇನಲ್ಲ. ಆ ದೃಷ್ಟಿಯಲ್ಲಿ 5 ಮಕ್ಕಳು ಇವತ್ತು ಅವರು ರಾಷ್ಟ್ರಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಅವ್ರನ್ನ ಮಾನ್ಯ ಎ ಸಿ ಅವರು, ಪ್ರಾಂತಾಧಿಕಾರಿಗಳು ಅವ್ರನ್ನ ಶುಭ ಹಾರೈಸಿ ಕೆಲವೇ ಕ್ಷಣಗಳಲ್ಲಿ ಬೀಳ್ಕೊಡೋರಿದ್ದಾರೆ. ನಾಳೆ ಹೊರಟು ಅವ್ರು ನ್ಯಾಷನಲ್ಸಿಗೆ ಹೋಗ್ತಾ ಇದ್ದಾರೆ.
ಎಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ?
ಅವ್ರು ನ್ಯಾಷನಲ್ಸ್ ಈ ಸಲ ನ್ಯಾಷನಲ್ಸ್ ನಡೆಯೋದು ಮೈಸೂರಿನಲ್ಲಿ ನಡೆಯುತ್ತೆ. ಕಳೆದ ವರ್ಷ ಡೆಲ್ಲಿಯಲ್ಲಿ, ಅದರ ಪ್ರತಿ ವರ್ಷ ಡೆಲ್ಲಿಯಲ್ಲಿ ನಡೆಯುತ್ತೆ. ಅಲ್ಲಿ ಉಷ್ಣತೆ ಸಿಕ್ಕಾಪಟ್ಟೆ ಜಾಸ್ತಿ ಇರೋದ್ರಿಂದ ಈ ಸಲ ಅದನ್ನು ಮೈಸೂರಿನಲ್ಲಿ ನ್ಯಾಷನಲ್ಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ 5 ಮಕ್ಕಳು ನಮ್ಮ ಜಿಲ್ಲೆಯಿಂದ ಪಾಲ್ಗೊಳ್ತಾ ಇದ್ದಾರೆ.
ನಿಮಗೂ ಕೂಡ
ಧನ್ಯವಾದಗಳು.
ಧನ್ಯವಾದ, ಧನ್ಯವಾದ, ಧನ್ಯವಾದ.